ನನ್ನ ಮಗನಿಲ್ಲ ಮಲಗಿಸಿದ್ದೀನಿ, ನನ್ನ ಮಗನ ಜೊತೆನೆ ಮಲಗಿದ್ದೀನಿ, ನನ್ನ ಮಗನ ಜೊತೆನೆ ಮಲಗಿದ್ದೀನಿ. ನನ್ನ ತಂದೆ ತಾಯಿಗೋಸ್ಕರ ನಾನು ನನ್ನ ಮಗ ಇಲ್ಲ ಮಲಗಿದ್ದಾರೆ ನೋಡಿ. ಯಾರ್ಯಾರು ಬ್ಯಾಡ್ ಕಾಮೆಂಟ್ ಮಾಡ್ತೀರಾ, ಅರ್ಥ ಮಾಡ್ಕೊಳ್ಳಿ ಅವ್ರ ತಂದೆ.
ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ನಡೆದ ಕಾಲ್ತುಳಿತ ದುರಂತದಲ್ಲಿ ಹನ್ನೊಂದು ಜನರ ಸಾವಿಗೆ ಕಾರಣವಾದ ಘಟನೆಗೆ ಮೂರು ದಿನ ಕಳೆದರೂ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಕುಪ್ಪಗೋಡು ಗ್ರಾಮದ ಡಿಟಿ ಲಕ್ಷ್ಮಣ್ರವರ ಕುಟುಂಬದ ದುಃಖಕ್ಕೆ ಕೊನೆಯಿಲ್ಲದಂತಾಗಿದೆ. ತಮ್ಮ ಏಕೈಕ ಮಗ ಭೂಮಿಕ್ ಇಂಜಿನಿಯರಿಂಗ್ ವಿದ್ಯಾರ್ಥಿಯ ಸಾವಿನ ನೋವಿನಲ್ಲಿ ಕುಸಿದು ಹೋಗಿರುವ ಲಕ್ಷ್ಮಣ್ ಮಗನ ಸಮಾಧಿಯ ಬಳಿ ಕುಳಿತು ಕಣ್ಣೀರಿಡುತ್ತಿದ್ದಾರೆ. ನನ್ನ ಮಗ ಒದ್ದಾಡಿ ಸತ್ತಿದ್ದಾನೆ. ಸಕಾಲಕ್ಕೆ ಆಂಬ್ಯುಲೆನ್ಸ್ ಸಿಗದೆ ಆತನ ಸ್ನೇಹಿತನೊಬ್ಬ ಕೈಕಾಲು ಹಿಡಿದು ಆಸ್ಪತ್ರೆಗೆ ಕರೆದೊಯ್ದ. ಒಂದು ಆಂಬ್ಯುಲೆನ್ಸ್ ಇದ್ದಿದ್ದರೆ ನನ್ನ ಮಗ ಉಳಿಯುತ್ತಿರಲಿಲ್ಲವೇ ಎಂದು ಲಕ್ಷ್ಮಣ್ ಕಣ್ಣೀರಿಟ್ಟಿದ್ದಾರೆ. ಸರ್ಕಾರದ ವೈಫಲ್ಯದಿಂದಾಗಿ ತಮ್ಮ ಮಗನನ್ನು ಕಳೆದುಕೊಂಡಿರುವುದಕ್ಕೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ ಅವರು, ಸಿಎಂ, ಡಿಸಿಎಂ ಈ ಸ್ಥಾನದಲ್ಲಿ ಕುಳಿತುಕೊಳ್ಳಲು ಯೋಗ್ಯರಲ್ಲ. ಇದು ನನ್ನೊಬ್ಬನ ಕಣ್ಣೀರಲ್ಲ, ಹನ್ನೊಂದು ಕುಟುಂಬಗಳ ರೋದನೆ ಇದು ಎಂದು ಕಿಡಿಕಾರಿದರು. ಕಾರ್ಯಕ್ರಮದ ಆಯೋಜನೆಯಲ್ಲಿ ಸರಿಯಾದ ವ್ಯವಸ್ಥೆ ಮಾಡದ ಸರ್ಕಾರವೇ ಈ ದುರಂತಕ್ಕೆ ನೇರ ಹೊಣೆಗಾರ ಎಂದು ಲಕ್ಷ್ಮಣ್ ಆರೋಪಿಸಿದ್ದಾರೆ. ಪೊಲೀಸರನ್ನು ಅಮಾನತು ಮಾಡಿ ತಪ್ಪು ಮುಚ್ಚಿಕೊಳ್ಳಲು ಯತ್ನಿಸುತ್ತಿದ್ದಾರೆ. ಆದರೆ ಪೊಲೀಸರೇ ನನ್ನ ಮಗನನ್ನು ಆಸ್ಪತ್ರೆಗೆ ಕರೆದೊಯ್ದರು. ಸಿಎಂ, ಡಿಸಿಎಂ, ಗೃಹ ಸಚಿವರು ರಾಜೀನಾಮೆ ಕೊಡಬೇಕೆಂದು ಲಕ್ಷ್ಮಣ್ ಒತ್ತಾಯಿಸಿದ್ದಾರೆ. ನನ್ನ ಮಗ ಬೀದಿಯಲ್ಲಿ ಸಾಯುತ್ತಿದ್ದರೆ ಇವರು ಫೋಟೋ ತೆಗೆಸಿಕೊಂಡು ಎಂಜಾಯ್ ಮಾಡುತ್ತಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ನ್ಯಾಯ ಎಂದು ಲಕ್ಷ್ಮಣ್ ಪ್ರಶ್ನಿಸಿದ್ದಾರೆ. ತನ್ನ ಮಗನಿಗೆ ಕ್ರಿಕೆಟ್ ಹುಚ್ಚಿರಲಿಲ್ಲ ಎಂದು ಸ್ಪಷ್ಟಪಡಿಸಿದ ಲಕ್ಷ್ಮಣ್, ಅವನು ಕೇವಲ ಕ್ರಿಕೆಟ್ ಆಡುತ್ತಿದ್ದ. ಸಾಮಾಜಿಕ ಜಾಲತಾಣದ ಕೆಲವು ಕಾಮೆಂಟ್ಗಳು ನನಗೆ ನೋವು ತಂದಿವೆ ಎಂದರು. ನನ್ನ ಹೆಂಡತಿ, ಅಣ್ಣನ ಸ್ಥಿತಿ ಗೊತ್ತಿಲ್ಲ. ಯಾವ ತಂದೆ ತಾಯಿ ತಮ್ಮ ಮಕ್ಕಳನ್ನು ಸಾಯಲಿ ಎಂದು ಕಳುಹಿಸುತ್ತಾರೆ? ಸರ್ಕಾರವೇ ಹನ್ನೊಂದು ಜನರನ್ನು ಕೊಲೆ ಮಾಡಿದೆ ಎಂದು ಆಕ್ರೋಶಗೊಂಡರು. ಭೂಮಿಕ್ ಕಾಲೇಜಿಗೆ ಹೋಗಿದ್ದಾಗ ಸ್ನೇಹಿತರ ಜೊತೆ ಕ್ರೀಡಾಂಗಣದ ಬಳಿ ತೆರಳಿದ್ದ. ಆಗ ಈ ದುರಂತ ಸಂಭವಿಸಿದೆ. ನನ್ನ ಮಗನನ್ನು ನಾನು ಹೇಗೆ ಮರೆಯಲಿ? ಈ ಸ್ಥಿತಿ ಯಾವ ತಂದೆ ತಾಯಿಗೂ ಬರಬಾರದೆಂದು ಲಕ್ಷ್ಮಣ್ ಕಣ್ಣೀರಿಟ್ಟಿದ್ದಾರೆ. ಭೂಮಿಕ್ರವರ ಕುಟುಂಬ ಈ ದುಃಖದಿಂದ ಹೊರಬರಲಾರದೆ ರೋಧಿಸುತ್ತಿದೆ. ಕಾಲ್ತುಳಿತ ಘಟನೆಯಲ್ಲಿ ಸರಿಯಾದ ಪೊಲೀಸ್ ವ್ಯವಸ್ಥೆ ಇರಲಿಲ್ಲ ಎಂದು ಲಕ್ಷ್ಮಣ್ ಆರೋಪಿಸಿದ್ದಾರೆ. ಐದು ಜನ ಪೊಲೀಸರನ್ನು ಅಮಾನತು ಮಾಡಿದ್ದಾರೆ. ಆದರೆ ಅವರು ಅಮಾಯಕರು. ನನ್ನ ಮಗನನ್ನು ಆಸ್ಪತ್ರೆಗೆ ಕರೆದೊಯ್ದಿದ್ದು ಪೊಲೀಸರವರೇ. ಇಂತಹ ದುರಂತವನ್ನು ತಡೆಯಲು ಸರ್ಕಾರ ವಿಫಲವಾಗಿದೆ ಎಂದು ಸರ್ಕಾರವನ್ನು ಲಕ್ಷ್ಮಣ್ರವರು ನೇರವಾಗಿ ದೂರಿದ್ದಾರೆ.
ಏನು ಹೇಳೋದು, ಅಮ್ಮ ಅವ್ರ ತಾಯಿಗೆ ಹೇಳ್ತಿದ್ದ, ಅಮ್ಮ ಓದ್ತಾ ಇದ್ದೀನಿ, ಇನ್ನು ಎರಡು ವರ್ಷ ಇನ್ನೆಲ್ಲ ಇದ್ದಿದ್ದೆ ನಾನೆಲ್ಲ ಮಾಡ್ಕೊಂತೀನಿ, ಇನ್ನೆರಡು ವರ್ಷ ಸುಮ್ಮನೆ ಇದ್ಬಿಡಿ. ನನಗೂ ಅಪ್ಪ ಅವಳು ಹೇಳ್ತಾ ಇದ್ಲು ಅಪ್ಪಗೂ ಹುಷಾರಿಲ್ಲ, ಅದು ಇನ್ನೆರಡು ವರ್ಷ ಸುಮ್ಮನೆ ಇರಲಿ ನಾನೆಲ್ಲ ನೋಡ್ಕೊಂಡು ಹೋಗ್ತೀನಿ ಅಂತ ಕನ್ಸು ಕಣ್ಕಂಡೇ ಬಂದ, ಹೇಳ್ಕೊಂಡೇ ಬಂದ. ಇವಾಗ ನೋಡಿದ್ರೆ ನನ್ನ ಮನೆ ಬಿಟ್ಟು ಹೋಗ್ಬಿಟ್ಟ, ಇಪ್ಪತ್ತು ವರ್ಷಕ್ಕೆ ಎಲ್ಲ ಬಿಟ್ಟು ಹೋಗ್ಬಿಟ್ಟ.
ನಾಯಿ ಮರಿಗಳಂದ್ರೆ ತುಂಬಾ ಪ್ರೀತಿನ ಸ್ವಾಮಿ?
ನಾಯಿನ ಪ್ರಾಣ ಕೊಡ್ತಾ ಇದ್ದ ನಾಯಿ. ಅವನ ಅಂತ್ಯ ಸಂಸ್ಕಾರ ಯಾರಿಗೂ ನೋಡ್ದಂಗೆ ಮುಖ ಎಲ್ಲ ಮುಚ್ಚಿ ಕಳಿಸ್ತಾ ಇದ್ದಿದ್ದು ನನ್ನ ನಾಯಿಗಳು. ಅವನು ಮುಖ ಮುಚ್ಚಿ ಯಾರಿಗೂ ನೋಡ್ದಂಗೆ ಬಟ್ಟೆನೆಲ್ಲ ಮುಚ್ಚಿ ಕಳಿಸಿದ್ದು ನಾಯಿ. ಬೆಳಗ್ಗೆ ಬೆಳಗ್ಗೆ ಎದ್ದು ರಾತ್ರಿ ಎದ್ದು ಅಣ್ಣಗೆ ಏನಾರು ತಗೊಂಡೋಗಿ ಕೊಡು ಅಂದ್ರೆ ಕಾಫಿ ನೀರು ಟೀ ಎಲ್ಲ ತಗೊಂಡೋಗಿ ಕೊಡ್ತಾ ಇದ್ದ ಅವನಿಗೆ, ಅವನ ರೂಮಿಗೆ. ಅಷ್ಟು ಪ್ರೀತಿ ಮಾಡ್ತಾ ಇದ್ದ ಇವನು, ಅಷ್ಟೇ ಪ್ರೀತಿ ಮಾಡ್ತಾ ಇದ್ದ ಅವನು.
ಈಗ ಭಾಳ ಇಲ್ಲಿಂದ ಊರಿಂದ ಬೆಂಗಳೂರಿಗೆ ಹೋಗಿ ಶ್ರಮಪಟ್ಟು ಆಸ್ತಿ ಪಾಸ್ತಿ ಎಲ್ಲ ಮಾಡಿದ್ರೂ ಇವತ್ತು ಇನ್ನು ಎಲ್ಲವನ್ನೂ ಇದ್ರೂ ಸಹ ಮಗ ಇಲ್ಲದಂಥ ದುಸ್ಥಿತಿ ಬಂದೈತೆ.
ಏನು ಮಾಡೋದು ಇವಾಗ, ಅದೇ ಅನ್ಕೊಂತ ಇದ್ದೀನಿ ಅವನಿಗೋಸ್ಕರ. ಅವನಿಷ್ಟದ ಪ್ರಕಾರ ಮನೆ ಕಟ್ಟಿಕೊಟ್ಟೆ, ಅವನಿಷ್ಟದ ಪ್ರಕಾರ ಮನೆ ಅವನಿಗೆ ಹೆಂಗೆ ಬೇಕು ಹಂಗೆಲ್ಲ ಮಾಡಿಕೊಟ್ಟಿದ್ದೆ. ಅದನ್ನ ಅನುಭವಿಸೋತ ಇದು ಅಷ್ಟೊತ್ತಿಗೆ ದೇವ್ರು ಕಿತ್ಕೊಂಡ್ಬಿಟ್ಟಿದ್ದಾನೆ. ಏನು ಮಾಡೋದೀಗ, ಏನು ಮಾಡಬೇಕು ಅನ್ನೋದು ನನಗೂ ಗೊತ್ತಾಗ್ತಾ ಇಲ್ಲ. ಅವರಮ್ಮ ಇಪ್ಪತ್ತೊಂದು ಇಪ್ಪತ್ತು ವರ್ಷ ಆದರೂ ತುತ್ತು ಅನ್ನ ತಿಂದು ಸಾಕಿಸ್ತಾ ಇದ್ದವಳು. ಈಗ ಇವಾಗನು ಅವಳಿಗೆ ಊಟ ಮಾಡಿ ತಿನ್ನಿಸ್ತಾ ಇದ್ಲು ಅವಳು. ಅಷ್ಟು ಅಷ್ಟು ಮುದ್ದು ಮಾಡಿ ಸಾಕಿದ್ದು.
ಅಮಿತ್ ಶಾ ಅವರು ಇವತ್ತು ಭೇಟಿ ಕೊಡ್ತಾ ಇದ್ದಾರೆ ಅಲ್ಲಿ ಸ್ಪಾಟಿಗೆ. ಕೇಂದ್ರ ಸಚಿವರ, ಗೃಹ ಸಚಿವರು ಬರ್ತಾ ಇದ್ದಾರೆ. ಆದಂಥ ಲೋಪ ಲೋಪಗಳ ಬಗ್ಗೆ ವೀಕ್ಷಣೆ ಮಾಡ್ತಾರೆ ಅಂತ ಒಂದು ಮಾಹಿತಿ ಇದೆ. ಇನ್ನೊಂದು, ಕಮಿಷನರ್ ಸೇರಿದಂತೆ ಎಲ್ಲ ಡಿ ಸಿ ಪಿ, ಕಮಿಷನರ್ ಎಲ್ಲರಿಗೂ ಸಸ್ಪೆಂಡ್ ಸರ್ಕಾರ ಮಾಡಿದೆ.
ನೋಡಿ, ಇದನ್ನ ದಯವಿಟ್ಟು ಹೇಳ್ತೀನಿ, ಅವ್ರದ್ದು ಕ ಅವ್ರದ್ದು ತಪ್ಪೋ ಇಲ್ಲ, ಅವ್ರವ್ರ ಕರ್ತವ್ಯ ಮಾಡಿದ್ದಾರೆ. ಒಂದು ಆಂಬುಲೆನ್ಸ್ ವ್ಯವಸ್ಥೆ ಇಲ್ದಲೆ ಪೊಲೀಸರು ಎತ್ಕೊಂಡೋಗಿ ಹಾಸ್ಪಿಟ್ಲಿಗೆ ಹಾಕಿದ್ದಾರೆ. ಅವ್ರನ್ನ ಸಸ್ಪೆಂಡ್ ಮಾಡೋದ್ರಲ್ಲಿ ಯಾವ್ದು ನ್ಯಾಯ ಇದೆ? ಅವ್ರುಗಳ ತಪ್ಪೇನಿದೆ? ಇವ್ರುಗಳು ಮಾಡಿರೋ ತಪ್ಪನ್ನ ಅವ್ರ ಮೇಲೆ ಹಾಕಿ ಅವ್ರನ್ನ ಸಸ್ಪೆಂಡ್ ಮಾಡೋದಲ್ಲ. ನನ್ನ ಮಗನ್ನ ಪೊಲೀಸ್ ಎತ್ಕೊಂಡು ಹೋಗಿ ಹಾಸ್ಪಿಟ್ಲಿಗೆ ಹಾಕಿದ್ದಾರೆ, ಆಂಬುಲೆನ್ಸ್ ವ್ಯವಸ್ಥೆ ಇವ್ರು ಮಾಡಿಲ್ಲ. ಅವ್ರನ್ನ ದೂರದ್ರಲ್ಲಿ ಅವ್ರನ್ನ ಸಸ್ಪೆಂಡ್ ಮಾಡೋದ್ರಲ್ಲಿ ಇವರು ಇವದನ್ನ ಮುಚ್ಚಾಕೊಳ್ಳೋದಕ್ಕೋಸ್ಕರ, ಇವರು ಸರ್ಕಾರ ಇವ್ರದನ್ನ ಮುಚ್ಚಾಕೋದಕ್ಕೋಸ್ಕರ ಒಬ್ಬ ಆಫೀಸರ್ಸ್ಗಳನ್ನ ಅವ್ರನ್ನ ಸಸ್ಪೆಂಡ್ ಮಾಡೋದು ಎಷ್ಟು ನ್ಯಾಯ?
ಸರ್ಕಾರ.
ಅವ್ರದ್ದು ಅವ್ರ ಕೆಲಸನ ಲಾಸ್ಟ್ ಎಂಡಲ್ಲೂ ತಗೊಂಡೋಗಿ ಹಾಸ್ಪಿಟ್ಲಿಗೆ ಸೇರಿಸಿರೋದು ಅಂದರೆ ಅದು ಪೊಲೀಸು ಜೀಪಲ್ಲಿ ಇವ್ರು ಮಾಡಿದರೆ ಆಗ್ತಾಯಿತ್ತು. ನನ್ನ ಮಗ ಉಳಿತಿದ್ದ, ಒಂದು ಆಂಬುಲೆನ್ಸ್ ವ್ಯವಸ್ಥೆ ಇದ್ದರೆ ನನ್ನ ಮಗ ಉಳಿತಿದ್ದ. ಅದು ಮಾಡದೇ ಇರೋ ತಪ್ಪನ್ನ, ಇವ್ರು ಮಾಡದೇ ಇರೋ ತಪ್ಪನ್ನ ಅವ್ರ ಮೇಲೆ ಹಾಕ್ಬಿಟ್ಟು ಇವರಿದ್ದಾರೆ. ಇವ್ರಿಗೆ ನೈತಿಕತೆ ನೈತಿ ನೈತಿಕತೆ ಇದ್ದರೆ ಇವ್ರುಗಳ ಮನೆಗೆ ಹೋಗ್ಬೇಕಲ್ವ? ಇವ್ರ ನೈತಿಕತೆ ಇದೆ, ಇವ್ರ ತಪ್ಪನ್ನ ಅವ್ರ ಮೇಲೆ ಹಾಕೋದು ಎಷ್ಟು ಸರಿ ಹೇಳಿ?
ಸರ್ಕಾರದ ಸಚಿವರಿಗೆ ಕ್ರಮ ಆಗ್ಬೇಕು.
ಇದು ಇದು ಸರ್ಕಾರ ಸಚಿವರು ಅನ್ನೋಕ್ಕಿಂತ ನಾನು ಯಾವುದೇ ಸರ್ಕಾರದ ಪರವಾಗಿ ಮಾತಾಡ್ತಾ ಇಲ್ಲ, ಸರ್ಕಾರ ಇದ್ರ ಮಾತಾಡ್ತಾ ಇಲ್ಲ. ಇದು ಖುದ್ದು ನಮ್ಮ ಚೀಫ್ ಮಿನಿಸ್ಟರ್, ನಮ್ಮ ಹೋಮ್ ಮಿನಿಸ್ಟ್ರು ಮತ್ತು ನಮ್ಮ ಡಿ ಕೆ ಸಾಹೇಬ್ರನ್ನ ನೋಡಬೇಕು ಇದನ್ನು. ಇದು ಅವ್ರ ಮಕ್ಕಳು ಮೊಮ್ಮಕ್ಕಳು ಫೋಟೋ ತೆಗ್ಸ್ಕೊಳ್ಳೋದಕ್ಕೋಸ್ಕರ ಈ ಸ್ಟೇಡಿಯಂ ಒಳಗಡೆ ಇದ್ದರು. ನನ್ನ ಮಕ್ಕಳು ಎಲ್ಲ ಸತ್ತಿದ್ರು, ಹನ್ನೊಂದು ಮಕ್ಕಳು ಸತ್ತಿದ್ರು. ಅವ್ರ ಫೋಟೋ ತಕ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋದ್ರು. ಇಂಥ ಸರ್ಕಾರ ನಮಗೆ ಬೇಕಾ? ಇಂಥ ಜನಪ್ರತಿನಿಧಿಗಳು ನಮಗೆ ಬೇಕಾ? ಅವ್ರ ತಪ್ಪನ್ನು ಮುಚ್ಚಿಡೋದಕ್ಕೋಸ್ಕರ ಪೊಲೀಸರನ್ನ ಸಸ್ಪೆಂಡ್ ಮಾಡೋದು, ಪೊಲೀಸರನ್ನ ಅನಾಮತ್ ಅನಾಹುತ ಅಮಾನತ್ ಮಾಡೋದು ಎಷ್ಟು ಸರಿ?
ಅಮಾನತು.
ಅವ್ರು ಏನು ತಪ್ಪು ಮಾಡಿದ್ರು? ಅವ್ರ ಕರ್ತವ್ಯ ಅವ್ರು ಮಾಡಿದ್ದಾರೆ. ಲಾಸ್ಟಲ್ಲಿ ಆಂಬುಲೆನ್ಸ್ ವ್ಯವಸ್ಥೆ ಇಲ್ದಲೆ ಅವ್ರ ಜೀಪಲ್ಲಿ ತಗೊಂಡೋಗಿ ಹಾಸ್ಪಿಟ್ಲಿಗೆ ಹಾಕಿದಾರಲ್ವ? ಅವ್ರಿಗೆ ಶಿಕ್ಷೆ, ಅವ್ರಿಗೆ ಶಿಕ್ಷೆ ಅಲ್ಲ, ಇವ್ರುಗಳು ಇವ್ರ ಯೋಗ್ಯತೆ ಆ ಜಾಗದಲ್ಲಿ ಇರೋದಕ್ಕೆ ಇವ್ರ ಯೋಗ್ಯತೆ ಇಲ್ವಲ್ವ?
Audio Jungle.